ಇವತ್ತು ನೋಡ್ರಿ ಕೇಸರಿ ಬಾತ್ ಮಾಡ್ರಿ ಆಯ್ತಂತ ಗೇಸಿಂದು ಈ ಥರ ಆಗಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ನೋಡ್ರಿ ಕೇಸರಿ ಬಾತ್.
ಹ್ಞೂ ನಿಂದ್ರ ಸ್ವಲ್ಪ ತಿಕ್ತೀನಿ.
ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಅನ್ಕಿರ್ ಗ್ಯಾಸ್ ಆನ್ ಮಾಡ್ಕೇಸಿಂದು ಅದಕ್ಕೆ ಅನ್ಕಿರ ಒಂದು ಕಡಾಯಿ ಇಟ್ಕೊಂಡು ಗೇಸಿಂದು ಸಣ್ಣ ರವೆ ತೊಗೊಂಡು ಗೇಸಿಂದು ಚಂದ ಫ್ರೈ ಮಾಡೋಣ ಫ್ರೆಂಡ್ಸ್. ಇಷ್ಟು ತುಪ್ಪ ಹಾಕ್ಯಂದು ಗೇಸಿಂದು ಫ್ರೈ ಮಾಡ್ಕೊಳೋಣ ನೋಡ್ರಿ. ಇವಾಗ ಚಂದ ಹಸಿ ವಾಸನೆ ಎಲ್ಲ ಹೋಗತ್ತನ ಫ್ರೈ ಮಾಡ್ಬೇಕು ನೋಡ್ರಿ. ಇವಾಗ ಅಷ್ಟು ಗನ ಫ್ರೈ ಆದ್ಮೇಲೆ ಅನ್ಕಿರಿ ಇವಾಗ ತೆಕ್ಕಲತ್ತಿ ನೋಡ್ರಿ. ಇವಾಗ ಒಂದು ಅದೇ ಕಡೆಗೆ ಅನ್ಕಿರ್ ಫ್ರೈ ಮಾಡಿ ತಕೊಂಡ್ ಗೇಸಿಂದ ರವೆ ತೆಕ್ಕಂದು ಅನ್ಕಿರ್ ಅದೇ ಒಂದು ಕಡೆಗೆ ಅನ್ಕಿರ್ ಇಷ್ಟು ತುಪ್ಪ ಹಾಕ್ಯಂದು ಗೇಸಿಂದ ಎರಡು ಸ್ಪೂನ್ ತುಪ್ಪ ಹಾಕ್ಯಂದು ಇಷ್ಟು ಗೋಡಂಬಿ ದ್ರಾಕ್ಷಿ ಹುರ್ಕೊಲತ್ ನೋಡ್ರಿ. ಇವಾಗ ಚಂದ ಸರಿಯಾಗಿ ಹುರ್ಕೋಬೇಕು ನೋಡ್ರಿ. ಇವಾಗ ಹುರ್ಕೊಂಡು ಗೇಸಿಂದ ಇಷ್ಟು ಆದ್ಮೇಲೆ ತೆಕ್ಕಲತ್ ನೋಡ್ರಿ. ಇವಾಗ ಅದಕ್ಕೆ ಎಷ್ಟು ತುಪ್ಪ ಅದಲ್ರಿ ಅದ್ರ ಸ ಅದಕ್ಕೆ ಮತ್ತೆ ಎಷ್ಟು ರವೆ ತೊಗೋತೀವಿ ಅಷ್ಟು ಅಳತಿ ನೀರು ಅನ್ಕಿರ ಒಂದು ಗ್ಲಾಸ್ ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕ್ಬೇಕು ನೋಡ್ರಿ. ಇವಾಗ ಎಷ್ಟು ಫುಡ್ ಕಲರ್ ಹಾಕಿಲ್ರಿ ನಾನು, ಅರ್ಶಿಣ ಕಲರ್ ಅರ್ಶಿಣ ಪೌಡ್ರ್ ಹಾಕ್ಯಂದು ನೋಡ್ರಿ. ಇವಾಗ ಕಲರ್ ನೋಡ್ರಿ ಏನು ಮಸ್ತ್ ಕಾಣತ್ತೆ ನೋಡ್ರಿ ಅರ್ಶಿಣ ಹಾಕಿ ಸಲ್ಯಕ. ಈಗ ಅನ್ಕಿರ ನೀರು ಕುದಿಲತ್ತ ನೋಡ್ರಿ. ನೀರು ಕುದಿಯೋ ಟೈಮಿಗೆ ಅನ್ಕಿರ ಈಗೇನು ಸಕ್ಕರೆ ಅದನ್ನ ಹಾಕಿಲ್ರಿ. ಈ ರವೆ ಸೇರ್ಸ್ಕೊತ್ ನೋಡ್ರಿ, ಹುರಿದು ರವೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಕಲರ್ ಏನು ಮಸ್ತ್ ಕಾಣತ್ತೆ ನೋಡ್ರಿ. ಈ ಥರ ನೀವು ಒಂದು ಸರ್ತಿ ಮಾಡ್ಕೊರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ನೋಡ್ರಿ ಕೇಸರಿ ಬಾತ್. ಎಲ್ಲ ರವೆ ಚಂದ ಕುದ್ಮೇಲೆ ಅನ್ಕಿರ್ ಸಕ್ಕರೆ ಹಾಕಿಲತ್ ನೋಡ್ರಿ. ಲಾಸ್ಟಿಗೆ ಸಕ್ಕರೆ ಎಲ್ಲ ಚಂದ ತಿರುಗ್ಬೇಕು ನೋಡ್ರಿ. ಈ ಥರ ಆದ್ಮೇಲೆ ಇನ್ನು ಸ್ವಲ್ಪ ತಿರುಗ್ಬೇಕು ನೋಡ್ರಿ. ಇವಾಗ ಅನ್ಕಿರ ಹುರಿದು ಇಟ್ಕೊಂಡಿನಿ ದ್ರಾಕ್ಷಿ ಗೋಡಂಬಿ ಹಾಕ್ಯಂದು ಗೇಸಿ ಮತ್ತೆ ಇಷ್ಟು ತಿರುಗ್ಕೊಳತ್ ನೋಡ್ರಿ. ಇವಾಗ ಆಯ್ತು ನೋಡ್ರಿ, ರೆಡಿ ಆಯ್ತು ನೋಡ್ರಿ ಕೇಸರಿ ಬಾತ್ ಅನ್ಕಿರ. ಈ ಥರ ಆಗಿದೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ನೋಡ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮನ್ಯಾಗ ಅನ್ಕಿರ. ಇವತ್ತು ಲಕ್ಷ್ಮಿ ಪೂಜೆ ಮಾಡ್ರಿ ಆಯ್ತು ಅಂತ ಗೇಸಿಂದು ಮನೆ ಹಬ್ಬದ ದಿವ್ಸ ಮಾಡೋದಾಗಿಲ್ಲ ರೀ, ಅದ್ರ ಸಲುವಾಗಿ ಇವತ್ತು ಮಾಡ್ರಿ ಆಯ್ತು ಅಂತ ಗೇಸಿಂದು ಮಂಗಳವಾರ ಅದ ಅಂತ ಮಾಡ್ಲತ್ತ ನೋಡ್ರಿ. ಇವಾಗ ಲಕ್ಷ್ಮೀ ಪೂಜೆನ ಎಲ್ಲ ಅಷ್ಟು ತಂದು ಗೇಸಿಂದು ಎಲ್ಲ ಪೂಜೆ ಮಾಡ್ಕೊಂಡು ಮಾಡಿ ನೋಡ್ರಿ. ಹಣ್ಣು ಎಲ್ಲ ತಂದಿರಿ ಯಜಮಾನ್ರು. ಒಂದು ಸರ ಆದ್ರಿ ನಂದು, ಒಂದು ಸರ ಹಾಕಿ ನೋಡ್ರಿ. ಲಕ್ಷ್ಮಿ ಏನು ಚಂದ ಅನ್ಸ್ಲತ್ತ ನೋಡ್ರಿ ಲಕ್ಷ್ಮಿ. ಸಂಜೆ ಪೂಜೆ ನೋಡ್ರಿ ಈ ಥರ ಮಾಡಿ ನೋಡ್ರಿ ಲಕ್ಷ್ಮಿ ಪೂಜೆ. ಅದ್ರ ಸಲುವಾಗಿ ನೈವೇದ್ಯ ನೈವೇ ನೈವೇದ್ಯ ಕನ್ಕಿರ ಸೀರಾ ಮಾಡಿ ಕೇಸರಿ ಬಾತ್ ಮಾಡ್ರಿ ಆಯ್ತಂತ ಗೇಸಿಂದ ಕೇಸರಿ ಬಾತ್ ಮಾಡಿ ನೋಡ್ರಿ. ಇವತ್ತಿನ ಲಾಗ್ ಇಲ್ಲಿಗೆ ನೋಡ್ರಿ, ಎಂಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್.